ಕರ್ನಾಟಕ ರಾಜ್ಯದಾಗ ಸತೀಶ ಜಾರಕಿಹೊಳಿಗಳು ಅಭಿಮಾನಿಗಳು ಎಷ್ಟು ಅದಾರ ಅನ್ನೋದು ಗೊತ್ತಾತಲ್ರಿ. ಎಲ್ಲ ಟಿ ವಿ ಮಾಧ್ಯಮದಾಗ ಪೇಪರ್ದಾಗ ಎಲ್ಲ ನೋಡಾಕತ್ತಿರಲ್ಲ ನೋಡ್ರಿ. ಮೈಸೂರಾಗ ಪ್ರತಿಭಟನೆ, ಬೀದರಾಗ ಪ್ರತಿಭಟನೆ, ಹಾವೇರಿದಾಗ ಪ್ರತಿಭಟನೆ, ರೈಬಾಗ್, ನಿಪ್ಪಾಣಿ, ಅಥಣಿ ಈ ಎಲ್ಲ ಕಡೆ ಅವರ ಅಭಿಮಾನಿಗಳು ಅದಾರ. ಅಂದ್ರೆ ಮೈಸೂರದಿಂದ ಹಿಡಿದು ಬೀದರ್ವರೆಗೆ, ಬೀದರ್ದಾಗ ಹುಮನಾಬಾದ್ದಾಗ ನೋಡ್ರಿ ಅವರ ಅಭಿಮಾನಿಗಳು ಪ್ರತಿಭಟನೆ ಮೆರವಣಿಗೆ ಮುಖಾಂತರ ಮನವಿ ಅರ್ಪಿಸಿದಾರ. ಅಂದ್ರೆ ಎಲ್ಲಿ ಗೋಕಾಕ ಎಲ್ಲಿ ಬೀದರ, ಅದರ ಸಲುವಾಗಿ ಇವತ್ತು ಈ ಜಾರಕಿಹೊಳಿ ಸಾಮ್ರಾಜ್ಯ ಎಷ್ಟು ಕಡೆ ಪಸರಿಸೈತೆ ಅನ್ನೋದು ಜನ ಮಾತಾಡ್ತಿದ್ರು. ಗೋಕಾಕದಾಗ ಅಷ್ಟ ಈ ಆಲದ ಮರ ಐತೆ ಅಂತ ಹೇಳಿ, ಆದ್ರೆ ಆ ಆಲದ ಮರ ಎಲ್ಲೆಲ್ಲಿ ತನ್ನ ಬೇರು ಬಿಟ್ಟೈತೆ ಅನ್ನೋದು ಮೂವತ್ತ ಒಂದು ಜಿಲ್ಲೆ ತನಕ ಈ ಜಾರಕಿಹೊಳಿ ಸಾಮ್ರಾಜ್ಯ, ಜಾರಕಿಹೊಳಿ ಸಹೋದರರ ಎಷ್ಟು ಅಭಿಮಾನಿಗಳು ಅದಾರ ಅನ್ನೋದು ಇವತ್ತು ನೀವು ದೃಶ್ಯದ ಮುಖಾಂತರ ನೋಡಬಹುದು. ದೈನಂದಿನವಾಗಿ ನೋಡಾಕತ್ತೀರಿ ನೀವು. ಬೆಳಗಾವಿಯಲ್ಲಿ ನೋಡ್ರಿ, ಸಾವಿರಾರು ಜನ ಇವತ್ತು ಪ್ರತಿಭಟನೆ ಮುಖಾಂತರ ಚಿಂತಕರು, ಪ್ರಗತಿಪರರು ಏನೇನು ಮಾತಾಡಿದರು, ಯಾವ ರೀತಿಯ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಟ್ಟಂಥ ಬುದ್ಧ ಬಸವ ಅಂಬೇಡ್ಕರ ತತ್ವಗಳನ್ನು ಎಷ್ಟು ಸಾರಿ ಸಾರಿ ಹೇಳಿದರು ಅನ್ನೋದು ಬೆಳಗಾವಿಯ ಪ್ರತಿಭಟನೆ ನೋಡಿದ್ರಲ್ರಿ. ಅದೇ ರೀತಿ ಮೈಸೂರಲ್ಲಿ ನೋಡ್ರಿ, ಹಾವೇರಿಯಲ್ಲಿ ನೋಡ್ರಿ, ಹುಮನಾಬಾದ್ದಾಗ ನೋಡ್ರಿ. ಅಂದ್ರೆ ಇದು ಒಂದು ಈಗ ಟ್ರೇಲರ್ ಸ್ಯಾಂಪಲ್ ಇದ್ದು, ಇನ್ನು ಪೂರ್ಣ ಶುರು ಆಗೋದ್ರಿ ಇನ್ನು ಮೂವತ್ತೊಂದು ಜಿಲ್ಲೆದಾಗ. ಅಂದ್ರೆ ಈ ಜಾರಕಿಹೊಳಿ ಸಾಮ್ರಾಜ್ಯ ಒಂದು ಸರ್ಕಾರ ತೆಗೆದು ಒಂದು ಸರ್ಕಾರ ತರ್ತೈತೆ ಅಂದ್ರೆ ಯಾರೇ ಯಾವುದರೇ ಜಿಲ್ಲಾ ಶಾಸಕ ಗಟ್ಟಿದಾನಡ್ರಿ, ಒಂದು ಸರ್ಕಾರ ತೆಗೆದು ಒಂದು ಸರ್ಕಾರ ತರ್ತಾರಂದ್ರೆ ಎಷ್ಟು ಶಕ್ತಿ ಇರಬೇಕು. ಜನ ಎಲ್ಲಿವರೆಗೆ ಈ ಕುಟುಂಬವನ್ನು ಪ್ರೀತಿಸ್ತಾರ, ಈ ಸಹೋದರರನ್ನು ಪ್ರೀತಿಸ್ತಾರ, ಇವರ ಮಕ್ಕಳನ್ನು ಪ್ರೀತಿಸ್ತಾರ, ಅಲ್ಲಿವರೆಗೆ ಈ ಸಾಮ್ರಾಜ್ಯ ಮುಂದುವರಿಯುವುದು. ಈ ಸಾಮ್ರಾಜ್ಯಕ್ಕೆ ಮತ್ತೊಂದು ಹೆಸರು ಸಮಾಜ ಸೇವೆ. ನೋಡಿದ್ರಲ್ಲ ಅವರ ಸಹೋದರರಲ್ಲಿ ಹೋಗ್ರಿ, ಒಂದು ಸಾರಿ ಭೇಟಿ ಆಗ್ರಿ, ಅಲ್ಲಿ ಯಾವ ಸಾಂತ್ವನ ಸಿಗ್ತೈತಿ, ಯಾವ ಕೆಲಸ ಕಾರ್ಯಗಳಿಗೆ ಹೋಗ್ತೀರಿ ನೀವು, ಯಾವ ಪ್ರತಿಯೊಂದು ನಿಮ್ಮ ಯಾವ ಸುಖ ದುಃಖಗಳನ್ನ ವಿಚಾರ ಮಾಡೋಕ್ಕೆ ಹೋಗ್ತೀರಿ, ಅಲ್ಲಿ ಎಲ್ಲವೂ ಸಹಿತ ನಿಮಗೆ ಅಲ್ಲಿ ಹಿರಿಯ ಶಾಸಕನ ಮನೆಗೆ ಹೋಗ್ರಿ, ಕಿರಿಯ ಶಾಸಕನ ಮನೆಗೆ ಹೋಗ್ರಿ, ಮಧ್ಯೆ ಇರುವಂಥ ಶಾಸಕನ ಮನೆಗೆ ಹೋಗ್ರಿ, ಕೊನೆಯ ಸಣ್ಣ ಶಾಸಕನ ಮನೆಗೆ ಹೋಗ್ರಿ, ಎಲ್ಲವೂ ನಿಮಗೆ ಅಲ್ಲಿ ನಿಮ್ಮ ಸುಖ ದುಃಖ ವಿಚಾರ ಮಾಡೋ ಸಲುವಾಗಿ ಅವ್ರು ಕಾಕೋತ ಕೂತಿರ್ತಾರೆ. ಅಂದಮೇಲೆ ಮತ್ತು ಜಾರಕಿಹೊಳಿ ಸಹೋದರರ ಬಗ್ಗೆ ನಾವು ಯಾಕೆ ಅಪಪ್ರಚಾರ ಇಲ್ಲ ಸಲ್ಲದ ಅವರನ್ನು ಅವಹೇಳನ ಮಾಡೋ ಸಲುವಾಗಿ, ಅವರನ್ನು ಹತ್ತಿಕ್ಕೋ ಸಲುವಾಗಿ, ಅವರನ್ನು ರಾಜಕೀಯದಿಂದ ತುಳಿಯೋ ಸಲುವಾಗಿ ಏನಾದರೂ ಪ್ರಯತ್ನ ಪಟ್ಟರೆ ಅದು ಅಸಾಧ್ಯವಾದ ಮಾತು. ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಇದೇ ಜಾರಕಿಹೊಳಿ ಸಾಮ್ರಾಜ್ಯದ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮತಗಳು ಇದೇ ಗೋಕಾಕದಿಂದ ಒಂದು ಕಾಲ್ ಮಾಡಿದ್ರೆ ಆ ಕ್ಷೇತ್ರದಲ್ಲಿ ಜಾರಕಿಹೊಳಿ ಸಾವ್ಕಾರ ಆದೇಶ ಬಂದೈತಿ ಅಂಥೇಳಿ ಅವರ ಇಪ್ಪತ್ತೈದು ಮೂವತ್ತು ಸಾವಿರ ಮತಗಳು ಅವರು ಬೆಂಬಲಿಸಿದ ಶಾಸಕ ಸಿಗ್ತಾವೆ.
ನೋಡಿದಿರಿ, ಹದಿನೈದು ಶಾಸಕರು ಇವತ್ತು ಯಾರ ನೇತೃತ್ವ ವಹಿಸಿದರು? ಆ ಹದಿನೇಳು ಶಾಸಕರ ನೇತೃತ್ವವನ್ನು ವಹಿಸಿ ಒಂದು ಭದ್ರ ಬುನಾದಿಯಾಗಿ ಇರುವಂಥ ಒಂದು ಸರ್ಕಾರವನ್ನು ತೆಗೆದು ಒಂದು ಸರ್ಕಾರವನ್ನು ತರುವಂಥ ಎರಡು ಸಾರಿ ಇದೇ ಜಾರಕಿಹೊಳಿ ಸಹೋದರರು ಮಾಡಿದಂಥ ದಾಖಲೆ ಇತಿಹಾಸ ಗೊತ್ತಲ್ಲ, ಜಗತ್ತು ನೋಡತೈತಿ. ಇವತ್ತು ಅವದೇ ಹದಿನೈದು ಶಾಸಕರು ಈ ಸಹೋದರ ಮನ್ಯಾಗ ಕೂತಾರ, ಯಾವುದೇ ಸಚಿವ ಸಂಪುಟ ಸ್ಥಾನಮಾನವಿಲ್ಲದ. ಆದ್ರೆ ನಾವು ಇವತ್ತು ಐಷಾರಾಮಿ ಕಾರು ಬಂಗ್ಲೆ ಎಸ್ಕಾರ್ಡ್ದಲ್ಲಿ ತಿರುಗಾಡಕತ್ತೀವಿ ಅನ್ನೋದು ಅವರು ಮರೆತಾರ. ಅಂದ್ರ ಮೇಲೆ ಅವರು ಇನ್ನು ಮುಂದೆ ಅವರಿಗೆ ಕಟ್ಟಿಟ್ಟ ಬುತ್ತಿ ರಾಜಕೀಯ ಮುಕ್ತಾಯದ ಹಂತ ಅವರಿಗೆ ತಲುಪ್ತೈತೆ ಅನ್ನೋದು ಈಗಾಗಲೇ ಸಂದೇಶ ಹೋಗೈತಿ. ಅನೇಕ ಜನರು ಇವತ್ತು ಇವರು ತಮ್ಮ ಉಸ್ತುವಾರಿ ಮಂತ್ರಿ ಇದ್ದಾಗ, ಸಣ್ಣ ಕೈಗಾರಿಕೆ ಮಂತ್ರಿ ಇದ್ದಾಗ, ಬೃಹ ಅಬಕಾರಿ ಮಂತ್ರಿ ಇದ್ದಾಗ, ಅರಣ್ಯ ಖಾತೆ ಮಂತ್ರಿಗಳಿದ್ದಾಗ, ಸಮಾಜ ಕಲ್ಯಾಣ ಮಂತ್ರಿಗಳಿದ್ದಾಗ ಎಷ್ಟು ಜನ ಕೆಲಸ ಮಾಡ್ಕೊಂಡಿರಿಪ್ಪ? ಯಾವುದರ ಜಾತಿ ನೋಡ್ಯಾರೇನ ಅವರು? ಯಾವುದೇ ಜಾತಿ ನೋಡಿದರು ವಿಧಾನಸೌಧಕ್ಕೆ ಹೋಗ್ತಿದ್ರಿ, ವಿಕಾಸಸೌಧಕ್ಕೆ ಹೋಗ್ತೀರಿ, ಅವ್ರ ಮನೆಗಳಿಗೆ ಹೋಗ್ತಿದ್ರಿ, ಸೆವೆನ್ ಕ್ವಾರ್ಟರ್ಸ್ಗೆ ಹೋಗ್ತಿದ್ರಿ, ಡಾಲರ್ಸ್ ಕಾಲನಿಗೆ ಹೋಗ್ತಿದ್ರಿ, ಸದಾಶಿವನಗರಕ್ಕೆ ಹೋಗ್ತಿದ್ರಿ, ಅವರು ಇರುವಂಥ ಹೋಟೆಲ್ಗಳಿಗೂ ಸಹಿತ ಹೋಗಿ ಭೇಟಿ ಆಗ್ತಿದ್ರಿ. ಯಾರು ವಾಪಸ್ ಬಂದಿರಿ? ಅಲ್ಲಿ ಏನಾದರೂ ಅವ್ರು ಕರೆದು ನೀ ಆ ಜಾತ್ಯಾವ, ನೀ ಈ ಜಾತ್ಯಾವ, ನೀ ಆ ಕುಲದಾವ, ಈ ಕುಲದಾವ ಅಂದಾರ ಯಾವುದಾದ್ರು ಸಹೋದರು ಒಂದು ಉದಾಹರಣೆ ತಗೊಂಡು ಬರ್ರಿ, ಅದಕ್ಕೆ ಅವರು ತಕ್ಕ ಉತ್ತರ ಕೊಡೋಕೆ ತಯಾರದಾರ. ಇಲ್ಲಿ ಸರ್ವ ಜಾತಿಯ ಸಮಾನತೆಯ ಸಂಕೇತರಾಗಿ ಇವರು ಇವತ್ತು ರಾಜ್ಯಾದ್ಯಂತ ವ್ಯಾಪಕವಾಗಿ ಪಸರಿಸಾಕತ್ತಾರ. ಎಲ್ಲಿ ಇವರು ಇನ್ನೂ ಹೆಮ್ಮರವಾಗಿ ಬೆಳೆದಾರು, ಅದರಲ್ಲಿ ಚಾಣಕ್ಯ ಮಾಸ್ಟರ್ ಮೈಂಡ್ ಕ್ಯಾಪ್ಟನ್ ಸತೀಶ್ ಜಾರಕಿಹೊಳಿಯನ್ನ ಮೊದಲು ಡ್ಯಾಮೇಜ್ ಮಾಡಿದ್ರಂದ್ರೆ ಉಳಿದವರು ಡ್ಯಾಮೇಜ್ ಆಕ್ಕಾರ ಅಂತೇಳಿ ಏನು ಕನಸು ಕಂಡಿದ್ರಲ್ಲ, ಅದು big zero, big zero, big zero. ಅದು ಹೆಮ್ಮರವಾದ ಬೆಳೆದಂಥ ಆಲದ ಮರ, ಅದು ಸಂಪೂರ್ಣವಾಗಿ ಪಸರಿಸಿ ಹೋಗಿದೆ, ಅದನ್ನು ಮುಟ್ಟಲಕ್ಕ ಸಾಧ್ಯವಿಲ್ಲ. ಯಾಕಂದ್ರೆ ಆ ದೊಡ್ಡ ಆಲದ ಮರದ ಕೆಳಗ ಲಕ್ಷಾಂತರ ಜನ ಆ ನೆರಳಿನ್ಯಾಗ ಇವತ್ತು ಬದುಕಾಕತ್ತಾರ ಅಂದಮೇಲೆ ಇವತ್ತು ಯಾವುದೇ ಕೆಲಸಕ್ಕೆ ಹೋದರೂ ಅಲ್ಲಿ ಸದಾ ಸ್ವಾಗತ. ಯಾವುದೇ ಸರ್ಕಾರ ಇದ್ದರೂ ಅವರೊಬ್ಬ ಸಹೋದರ ಮಂತ್ರಿ. ಅಲ್ಲಿ ಯಾವುದೇ ಜಾತಿ ಇಲ್ಲ, ಪಕ್ಷ ಇಲ್ಲ, ಭೇದ ಇಲ್ಲ, ಯಾವ ಕುಲ ಇಲ್ಲ. ಎಲ್ಲೋ ಯಾವುದೋ ಮದುವೆ ಮುಂಜುಗಳಿಗೆ ಮನೆಗೆ ಕರೆದರೂ ಸಹಿತ ಅವರು ಅಲ್ಲಿ ಏನು ಅಡುಗೆ ಮಾಡಿರ್ತಾರೆ ಅದನ್ನು ತಿಂದು ಹೋಗುವಂಥ ಸಂಸ್ಕೃತಿ ಇಟ್ಕೊಂಡಾರ. ಇದನ್ನು ಯಾಕೆ ನಿಮ್ಗೆ ನೋಡೋಕ್ಕಾಗತ್ತೇನ್ರಿ? ಅದರ ಸಲುವಾಗಿ ನೀವು ಒಂದೇ ಸಮುದಾಯಕ್ಕೆ ಸೀಮಿತವಾಗದೆ ನಿಮ್ಮ ವೇದಿಕೆಗಳನ್ನ ದುರ್ಬಳಕೆ ಮಾಡಿಕೊಳ್ಳದೆ ಇದು ಇವತ್ತು ಸರ್ವಜಾತಿಯ ಸಮಾನತೆಯ ಸಂಕೇತ ಅಂತ ಅಣ್ಣ ಬಸವಣ್ಣನವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಹಾಕಿಕೊಟ್ಟ ಮಾರ್ಗದರ್ಶನ. ಬುದ್ಧ ಬಸವ ಏನು ಹೇಳಿದರು, ಅವರು ಮಾಡಿಕೊಟ್ಟಂಥ ಸಮಾನತೆಯ ಸಂವಿಧಾನಗಳನ್ನು ನಾವು ಇವತ್ತು ಗೌರವಿಸೋಣ, ಅವರಂತೆ ನಡೆಯೋಣ. ಇವರ ಸಾಮ್ರಾಜ್ಯ ಇನ್ನೂ ಬೆಳೆಯಲಿ, ಇವರ ಸಾಮ್ರಾಜ್ಯ ಇನ್ನೂ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಪ್ರತಿಯೊಂದು ಜಾತಿ ಧರ್ಮದವರಿಗೆ ಆಸರೆಯಾಗಿ ನಿಲ್ಲಲಿ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ನೀವು ಈ ವಿಡಿಯೋ ನೋಡಿದ ತಕ್ಷಣ ಬೆಳಗಾವಿ ಎಲ್ಲಿಯ ಪ್ರತಿಯೊಂದು ವಿಡಿಯೋಗಳನ್ನ ಹಾಕಿದ್ದೀನಿ, ಇವತ್ತು ಅವಲೋಕನ ಮಾಡ್ಕೋರಿ. ಮೈಸೂರದಿಂದ ಸುದ್ದಿ ಬಂದಾವ, ಹಾವೇರಿಂದ ಬಂದಾವ, ಹುಮನಾಬಾದ್ದಿಂದ ಪ್ರತಿಭಟನೆಗಳಾಗ್ಯಾವ. ಇವತ್ತು ನೋಡ್ರಿ, ಅಲ್ಲಿ ವೀರಪ್ಪ ಹುಮನಾಬಾದ್, ಅಲ್ಲಿ ಒಬ್ಬ ಮಾನವ ಬಂಧುತ್ವ ವೇದಿಕೆಯ ನೇತೃತ್ವ ವಹಿಸಿ ಅಲ್ಲಿಯೂ ಪ್ರತಿಭಟನೆ ಮಾಡಿ ಅಲ್ಲಿ ಸಂಬಂಧಪಟ್ಟ ತಹಸೀಲ್ದಾರ್ಗೆ ಮನವಿ ಅರ್ಪಿಸಿದಾರ. ಅದನ್ನೆಲ್ಲ ಸಂಪೂರ್ಣ ಚಿತ್ರಗಳು ಹಾಕಾಕತ್ತೀನಿ. ಈ ಸಾಮ್ರಾಜ್ಯ ಕೊನೆಗಾಣಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಎಷ್ಟು ನೀವು ತುಳ್ಯಾಕ ಪ್ರಯತ್ನ ಪಡ್ತೀರಿ ಅಷ್ಟು ಇದು ಬೆಳೆಯಾಕ ಪ್ರಯತ್ನ ಪಡೆಯೋದು. ಬೆಳಸಾವ್ರ ಲಕ್ಷಾಂತರ ಅದಾರಂದ್ರೆ ತುಳ್ಯಾರು ಒಬ್ಬಿಬ್ಬರು ಇದ್ರಂದ್ರೆ ಅದು ಲಕ್ಷಾಂತರ ಜನರ ಮುಂದೆ ಆ ಇಬ್ಬರು ತುಳಿಯೋರದು ಏನೂ ಆಗೋದಿಲ್ಲ. ಇದೇ ಇವತ್ತಿನ ವಿಶೇಷ ಸ್ಟೋರಿ. ನೀವು ರಾಜ್ಯದಲ್ಲಿ ನಡೆಯುತ್ತಿರುವ ವಿದ್ಯಮಾನಗಳ ರಾಜಕೀಯ ರಂಗಗಳನ್ನು ಅನೇಕ ವಿಚಾರವಂತ ಲೇಖಕರ, ಸಾಹಿತಿಗಳ ಹತ್ತಿರ ಹೋಗಿ ಇದರ ಬಗ್ಗೆ ಚರ್ಚೆ ಮಾಡಿರಿ. ನಿಜಾಂಶ ಏನೈತಿ, ಸತ್ಯಾಂಶ ಏನೈತಿ, ಸುಳ್ಳಾಂಶ ಏನೈತಿ ಅನ್ನೋದು ಪ್ರತಿಯೊಂದು ವಿಡಿಯೋಗಳನ್ನು ನಾನು ಹಂತ ಹಂತವಾಗಿ ಹಾಕೋತ ಹೊಂಟೀನಿ. ಇನ್ನು ಕೆಲವೇ ದಿನಗಳಲ್ಲಿ ಇನ್ನೂ ವೈಚಾರಿಕ ಒಂದು ಮಾತುಗಾರಿಕೆಯಿಂದ ಬಂದವರು ನಮ್ಮ ಸ್ಟುಡಿಯೋಕ್ಕೆ ಬರೋರ್ದಾರ, ಅವ್ರ ಜೊತೆನೂ ನಾವು ಚರ್ಚೆ ಮುಂದುವರಿಸ್ತೀವಿ. ಇದೇ ಇವತ್ತಿನ ಸ್ಟೋರಿ. ನೀವು ಯಾವಾಗಲೂ ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನೆ ರೀ. ನಮಸ್ಕಾರ.